ಜಿಲ್ಲಾ ಪಂಚಾಯಿತಿ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಮಗಳೂರು ವತಿಯಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಭೋಜೇಗೌಡರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಸರ್ಕಾರಿ ಶಾಲೆಗಳಲ್ಲಿ ಕಲಿತಕ್ಕಂಥ ನೀವುಗಳೇ ಪುಣ್ಯವಂತರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಿಮಗೆ ಅರ್ಥ ಆಗೋದಿಲ್ಲ ಅದು. ಭೋಜೇಗೌಡರ ವೇದಿಕೆಯ ಮುಖಾಂತರ ಭಾಷಣ ಮಾಡಿದರು. ನಾನು ಕೂಡ ಪ್ರೈಮರಿ ಶಾಲೆ, ಹೈಸ್ಕೂಲು, ಈವನ್ ಕಾಲೇಜ್ ಬಿಟ್ಟು ಬಾಕಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲೇ ಕಲ್ತಿದ್ದು. ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಕರು ಎಲ್ಲ ಮೆರಿಟ್ ಇರ್ತಕ್ಕಂಥ ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಸರ್ಕಾರದ ಯಾವುದೇ ನನ್ನಂಥ ರಾಜಕಾರಣಿಗಳ ಇನ್ಫ್ಲೂಯೆನ್ಸ್ ಇಲ್ಲದೆ, ಯಾವುದೇ ಮಂತ್ರಿಗಳ ಇನ್ಫ್ಲೂಯೆನ್ಸ್ ಇಲ್ಲದೆ ಇವರೆಲ್ಲ ಕೆಲಸ ತಗೊಂಡಿರ್ತಕ್ಕಂಥವ್ರು ಯಾರ ಇದ್ದರೆ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಿಮ್ಮ ಶಿಕ್ಷಕರು. ಇವರೆಲ್ಲ ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ಶಿಕ್ಷಕರಾಗಿ ಬಂದವರು.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ಪ್ರಾಂಶುಪಾಲರಾದ ವಿರೂಪಾಕ್ಷ ಅವರು ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಉನ್ನತ ಮಟ್ಟದಲ್ಲಿ ಇದ್ದಾರೆ ಎಂದು ಹೇಳಿದ್ದಾರೆ.
ವಿದ್ಯೆಗೆ ತನ್ನದೇ ಆದ ಶಕ್ತಿ ಇದೆ. ವಿದ್ಯೆಯುಳ್ಳವನ ಮುಖ ಮುದ್ದಿನಂತಿಹುದು, ವಿದ್ಯೆ ಇಲ್ಲದವನ ಮುಖ ಹಾಳೂರ ಹದ್ದಿನಂತಿಹುದು ಸರ್ವಜ್ಞ ಅಂತ. ನೀವೆಲ್ಲರೂ ಕೂಡ ಮಕ್ಕಳು ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸನ್ನು ಕಲಿತಾ ಇದ್ದೀರಿ. ಇವತ್ತು ನಿಮ್ಮ ಮುಖ ಎಲ್ಲ ಕಳೆಯ ಒಂದು ನೆಲೆಯಲ್ಲಿದೆ, ಖುಷಿ ಖುಷಿಯಾಗಿದೆ. ನೀವೆಲ್ಲರೂ ಕೂಡ ನೋಡಿದರೆ ಒಂದು ಒಳ್ಳೆಯ ಶಿಕ್ಷಣವನ್ನು ಪಡಿತಾ ಇರ್ತಾರೆ ಅನ್ನುವಂತಹ ಒಂದು ಕಾಂತಿ ನಿಮ್ಮ ಮುಖದ ಮೇಲೆ ಕಾಣಿಸ್ತಾ ಇದೆ. ಮತ್ತೆ ನೀವು ಕಲಿತು ಮುಂದೆ ಹೋದ ನಂತರವೂ ಕೂಡ ಅದು ಮುಂದುವರಿತದೆ. ಅದಕ್ಕೆ ವಿದ್ಯೆ ಅನ್ನುವಂಥದ್ದು ತುಂಬ ಮುಖ್ಯ ಮಕ್ಕಳೇ. ವಿದ್ಯೆ ಮತ್ತೆ ಬೇರೆ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳು ಎರಡೂ ಮುಖ್ಯನೇ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇವತ್ತಿನ ಅಂಕಕೇಂದ್ರಿತವಾದಂತಹ ಶಿಕ್ಷಣದ ವ್ಯವಸ್ಥೆ ಒಳಗಡೆಗೆ ಶಿಕ್ಷಣ ಕಲಿಯುವಂಥದ್ದು, ಅದರಲ್ಲೂ ಪಾಸ್ ಆಗ್ತಕ್ಕಂಥದ್ದು, ಅದರಲ್ಲಿ ಒಳ್ಳೆ ಅಂಕಗಳನ್ನು ತೆಗೆಯುವಂಥದ್ದು ಅತ್ಯಂತ ಪ್ರಮುಖವಾದಂಥ ವಿಚಾರ ಅಂತ.
ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟದ ಅಧ್ಯಕ್ಷರಾದ ಕೆ ಭರತ್ ರವರು ಮಾತನಾಡಿ,
ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹೈಸ್ಕೂಲ್ ವಿಭಾಗದಿಂದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನೂರ ಅರವತ್ತೆರಡನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸಾವಿರದ ಎಂಟುನೂರ ಅರವತ್ತ ಎರಡನೇ ಇಸ್ವಿಯಲ್ಲಿ ಚಿಕ್ಕಮಗಳೂರು ನಗರದಲ್ಲಿ ಪ್ರಪ್ರಥಮವಾಗಿ ಈ ಶಾಲೆಯನ್ನು ಕಟ್ಟಲಾಗಿತ್ತು. ಅಲ್ಲಿಂದ ಇಲ್ಲಿವರೆಗೆ ಸತತವಾಗಿ ಈ ಕ ಕ ವಾರ್ಷಿಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಈಗ ನೂತನವಾಗಿ ನಾವು ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟವನ್ನು ರಚನೆ ಮಾಡಿದ್ದೀವಿ. ಇವತ್ತು ಈ ರಚನೆ ಮಾಡಿ ಕೆಲವೇ ದಿನಗಳೊಳಗೆ ಈ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಆಹ್ವಾನಿತನಾಗಿ ಈ ಕಾರ್ಯಕ್ರಮ ನಡೆಸ್ಕೊಡೋದ್ರಲ್ಲಿ ನಾನು ತುಂಬ ಒಂದು ಹೃತ್ಪೂರ್ವಕವಾಗಿ ಆಗಿದ್ದೀನಿ. ಹಾಗೂ ಈ ಶಾಲೆಯಲ್ಲಿ ಈಗಾಗಲೇ ಸುಮಾರು ಒಂಬೈನೂರ ಅರವತ್ತೆರಡು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಕಾಲೇಜು ಸಂಸ್ಥೆಯಲ್ಲಿ ಸಾವಿರದ ಐನೂರು ಚಿಲ್ಲರೆ ಮಕ್ಕಳು ಓದ್ತಾ ಇದ್ದಾರೆ. ಒಟ್ಟಿಗೂ ಸೇರಿಸಿದ್ರೆ ಎರಡು ಸಾವಿರ ಎರಡು ಸಾವಿರದ ನೂರ ಇಪ್ಪತ್ತು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈಗ ಈ ಶಾಲೆಗೆ ನಾವಿವತ್ತು ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಓದಬೇಕು ಮಕ್ಕಳು? ಸರ್ಕಾರಿ ಶಾಲೆಗಳಲ್ಲಿ ನಾವು ಇವತ್ತು ಎಷ್ಟು ಉಪಯೋಗಗಳಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಇಲ್ಲಿ ಮಧ್ಯಾಹ್ನ ಬಿಸಿ ಊಟದ ವ್ಯವಸ್ಥೆ ಮಾಡಿದ್ದೀವಿ, ಮತ್ತು ಯೂನಿಫಾರ್ಮ್ ವ್ಯವಸ್ಥೆ ಸರ್ಕಾರಗಳಿಂದ ಕೊಡ್ತಾ ಇದೆ, ಹಾಗೂ ಪುಸ್ತಕ ವಿತರಣೆಗಳನ್ನು ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರೋ ಕಾರಣ ನಾವು ಈ ಒಂದು ಹಳೆ ವಿದ್ಯಾರ್ಥಿ ಒಕ್ಕೂಟವನ್ನು ಮಾಡಿಕೊಂಡು ಇನ್ನು ಮುಂದೆ ಸರ್ಕಾರಿ ಶಾಲೆಗೆ, ವಿಶೇಷವಾಗಿ ಚಿಕ್ಕಮಗಳೂರಿನ ಜೂನಿಯರ್ ಕಾಲೇಜ್ ಹೈಸ್ಕೂಲ್ ಶಾಲೆಗೆ ಒಂದು ಚಿಕ್ಕಮಗಳೂರಿನಲ್ಲಿ ಒಂದು ವಿಶೇಷ ಸ್ಥಾನಮಾನ ಇದೆ. ಈ ಸ್ಥಾನಮಾನಗಳನ್ನು ಉಳಿಸ್ಕೊಂಡು ಬೆಳೆಸಲಿಕ್ಕೆ ನಾವು ಈ ಒಕ್ಕೂಟವನ್ನು ರಚಿಸ್ಕೊಂಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ತಾವು ನೋಡೋ ಹಾಗೆ ಈಗ ಮಕ್ಕಳು ಮತ್ತು ಅವರ ಪೋಷಕರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಡೆಸ್ಕೊಂಡಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ಬಿಇಒ ರವೀಶ್, ಮಂಜುನಾಥ್, ಪ್ರೇಮ್ ಕುಮಾರ್, ಪ್ರಶಾಂತಿ, ರೂಪಾ, ಕುಸುಮ, ನಟರಾಜ್ ಉಪಸ್ಥಿತರಿದ್ದರು.